ಹಿಂಗಾಗಿ ನಾವು ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಾವು ಯುನೈಟೆಡ್ ಇದ್ದೀವಿ. ಇವತ್ತು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಇದನ್ನು ನಮ್ಮ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಇದನ್ನು ನಾನು ಮುಂದಾಳುತ್ತಂತ ತೊಗೊತೀನಿ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ಒಂದು ಜೋಪಿಡಿ ಕೂಡ ಬಿಡೋ ಪ್ರಶ್ನೆನಿಲ್ಲ. ಇವತ್ತು ಇದ್ರ ಪರವಾಗಿ ಗಟ್ಟಿಯಾಗಿ ನಾವು ಮಾತಾಡ್ತೀವಿ, ಇದ್ರ ಪರವಾಗಿ ನಿಲ್ತೀವಿ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಾವು ಏನೇ ಆಗಲಿ, ಆಲ್ರೆಡಿ ನನಗೆ ಗೊತ್ತಿರೋಂಥ ಪ್ರಕಾರ ನಾನು ಎಲ್ಲ ತಾಯಂದ್ರಿಗೆ ಎಲ್ಲ ಹಿರಿಯರು ಕೂಡ ಹೇಳ್ತಾ ಇದ್ದೀನಿ, ಇದು ಬಿಟ್ಟೇ ಮಾಡ್ತೀವಿ ಅನ್ನೋಂಥ ಅವ್ರದ್ದು ಕೂಡ ಯೋಚನೆ ಇದೆ. ಆಲ್ರೆಡಿ ನಾವೆಲ್ಲರೂ ಕೂಡ ಗಟ್ಟಿಯಾಗಿರೋ ಕಾರಣ, ನಮ್ಮ ಆದಿ ಎಲ್ಲರೂ ಕೂಡ ಹಿರಿಯರೆಲ್ಲರೂ ಕೂಡ ಅವ್ರು ಗಟ್ಟಿಯಾಗಿ ನಿಂತಿರೋ ಕಾರಣ, ನಮ್ಮ ಕಾರ್ಪೊರೇಟ್ರುಗಳು ಎಲ್ಲರೂ ಕೂಡ ಓಬಳೇಶ್ವರ ಎಲ್ಲರೂ ಕೂಡ ಬಂದು ಅವತ್ತು ಹೇಳಿರೋ ಕಾರಣ ಬಹುಶಃ ಅವ್ರ ಉದ್ದೇಶ ಕೂಡ ಹಂಗೆ ಇದೆ, ಇದು ಬಿಟ್ಟೇ ಮಾಡ್ಬೇಕನ್ನೋದಿದೆ. ಆಕಸ್ಮಿಕವಾಗಿ ನನಗೇನು ಯಾವುದೇ ರಾಜಕಾರಣದಲ್ಲಿ ಯಾವುದೇ ಏನಿಲ್ಲ, ರಾಜಕಾರಣ ಮಾಡಬೇಕು ಅನ್ನೋಂಥದ್ದು ಕೂಡ ಯಾವುದಿಲ್ಲ, ನಾನೇನು ರಾಜಕಾರಣ ಮಾಡ್ಬೇಕನ್ನೋಂಥದ್ದು ಕೂಡ ಯಾವುದಿಲ್ಲ. ಹಂಗಾಗಿ ಬಡವ್ರಿಗೆ ನ್ಯಾಯ ಸಿಗಬೇಕು, ಅದ್ರ ಬಿಟ್ಟೆ ಅವ್ರ ಕಾಂಪೌಂಡ್ ವಾಲ್ ಹಾಕ್ಬೇಕನ್ನೋಂಥ ಒತ್ತಾಯವನ್ನು ಕೂಡ ಬರ್ತೀನಿ. ಅದಕ್ಕೋಸ್ಕರ ಇವರೆಲ್ಲರೂ ಕೂಡ ಯಾರು ಎದುರೋದು ಬೇಕಾಗಿಲ್ಲ. ಅವ್ರು ಏನನ್ನ ಮಾಡಿದ್ರೆ ಮೆಜರ್ಮೆಂಟ್ ಮಾಡ್ಕೊಳ್ಳಿ, ಅವ್ರು ಮಾರ್ಕ್ ಹಾಕಿದ್ರೆ ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ಲಿ ಅನ್ನೋಂಥದ್ದು ನಾನು ಒತ್ತಾಯವನ್ನು ಮಾಡ್ತೀನಿ.